ಪದ್ಯ
ಬ್ಯಾಂಕಲ್ ಬಂಗಾರಿ.
ಸೋಮಾರಿ ಅಂದರೆ ಸೋಮಾರಿ ಸಿದ್ಧನಾಗೆ ಆಗಿದೆ ಇವರಿಗೆ. ಒಂದು ಓಪನ್ ಮಾಡ್ತಾ ಇದ್ದಾರೆ ಇವತ್ತು ಪ್ರಪ್ರಥಮ ಬಾರಿಗೆ.
ಟನ್ ಟನ್. ಹುಳ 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 ಹುಳ.
ಹೋಲಿಯಾ ಅಂತ ಹೇಳ್ತೀರಲ್ಲ ಎಲ್ಲರೂ, ಅವರು ಪಾಪ, ನಿಮ್ಮ ಗಂಡ ಪಾಪ ಅಂತೇಳಿ. ನೋಡಿ ನನ್ನ ಗಂಡ ಎಷ್ಟು ಪಾಪ ಅಂತೇಳಿ.
ಕಡಿಮೆ ಮಗ ಉಂಟು, ನಿನ್ನವು ಕಡಿಮೆ. ನಿನ್ನಮ್ಮ ದಾಯ್ತ ಮಾಡ್ತಾರೆ ಗೊತ್ತ ಮಗ? ಆಯ್ತಾ ಇಂದ ನನ್ನ ಮಕ್ಕಳು ಪರೀಕ್ಷೆಗೆ ಓದುವುದು ಇದೇ ಮಾಡ್ತಾರೆ.
ಐಸ್ ಕ್ಯಾಂಡಿ ಲವ್ವರ್ ಮೇರುಂದೆ ಐಸ್ ಕ್ಯಾಂಡಿ ಐಟ್. ನನ್ನ ವಿ ಎನ್ನ ವೀಡಿಯೋನ ಪೂರ ಮೇರು ಪುಗಾರ್ನುದುಲೆ.
ಉಂಟು ಎಡ್ಡೆ ಮಾಲ್ಪೋಲ ಕೆಲವು
ಮೇರು ಮೇರು ಐಸ್ ಕ್ಯಾಂಡಿ ಲವ್ವರ್ ಅಂದೆ. ಅರೆಗೆ ಐಸ್ ಕ್ಯಾಂಡಿ ಪಂಡ ಬಾರಿ ಇಷ್ಟ. ಆರು ಬತ್ತಿ ಪೆಟ್ಟಿಗೆರೆಗೆ ಐಸ್ ಕ್ಯಾಂಡಿ ಎತ್ಕೊರ್ನ ಅಂಡ ಬೇತೆ ಎಂಚಿನ ಕೊರಡು ಇಜ್ಜಿ,
ಹ್ಞೂ
ಐಸ್ ಕ್ಯಾಂಡಿ
ಒಣ ಸುಲ ಬೊಡ್ಚರೆಗ್ ಐಸ್ ಕ್ಯಾಂಡಿ ಮಾತ್ರ ಯಾವು.
ಬೋರ್ಚಿ
ಬತ್ತನ ಕೇಂಡ ಐನೆ ಐಸ್ I
ಒಂದು ಎನ್ನ ಕಂಡನಿನ ಸ್ವಂತ ಮಾಮಿ, ಎನ್ನ ಮಾಮುನ ಮೆಗ್ದಿ. ಪುದರ್ ಬಲ್ಲೆ
ಶಶಿ.
ಶಶಿಕಲ.
ಶಶಿಕಲಾ ಅಂದ್ ಪುದರ್. ಊರು ಕಾನ್ಯಕಾಡ್ದಾರ್ ಮೇರು, ಕೇರಳ,
ಕನ್ನಡ. ಕೇರಳ.
ನಮ್ಮ ಕೇರಳದವರು.
ನಿನ್ನ ಸಮ್ಮಲನ್ನ ಪ್ರೀತಿ ತನ್ನೆ.
ಹಾಂ.
ಎನ್ನ ಎನ್ನ ಮಾಮುನ ಪ್ರೀತಿಯ ತಂಗಿ ಅಲ್ಲ ಈ ಪಣ.
ಹ್ಞೂ ಹ್ಞೂ ಒಂದು ಮೈ ನನ್ನ ಮೈತಿದಿ ಮೈತಿದಿನ ಒಂದು ಮೀಟಿಂಗ್ ಸುರಾಪುಂಡು, ತೆಂಡೆಲ್ ಮೀಟಿಂಗ್. ರಡ್ಜಲ್ಲ ಕುಲೊಂದಿಂತಲೆ
ಇತ್ತೆ ಅತ್ತನ ಕಜ್ಜಿಲಿ ಎಪ್ಪು ಇರುತ್ತೆ ಅಲ್ಪ.
ಇತ್ತೆಲ್ಲ ಅಜ್ಜಿಲ ಎತ್ತೊಂದುಲ್ಲೇರು ಬಲ ಬಲ ಅಂತ. ಅರೆ ಮೂಲ್ ಪಾತೆರೋಡು ಎಂಕಲ್ಡ
ಮಗಳೆಲ್ಲ ಪುಣೆ ಬಲ ಬಲ.
ಬಲ ಪಾತೆರ್ಗ ಶಶಿ ಬಲ. ಆರೆಂಡ ಆರೆಂಡ ಪನ್ಪುನು ಆರ್ ಬಂದಾಗ ರಿಕ್ಷಾ ಜಪ್ಪುನಗನೆ ವೀಡಿಯೋ ಮಲ್ಪೊಡಿತ್ತನ್ಗೆ ಯಾನ್ ಇಜ್ಜಾಂಟ್ ಅಂಚಾದ ವೀಡಿಯೋ ಬಂತು ಯಾನ್ ಇತ್ತೆ ಮನ್ಪುನು.
ಒಂಜಿ ಆ ಬ್ಯಾಗ್ ಎಲ್ಲ ತುಂಬ ಉಂಟು, ಗೆಂಜಿದ ಕಟ್ಟೆಲ್ಲ ತುಂಬ ಉಂಟು ಬಣ್ಣಕ್ಕೆ ಮಾಡ್ಕೊಂಡು ರಿಕ್ಷಾದ ಮುಯ್ರು ಕೊಂತಂತ ಆಯ್ತಾ.
ಹ್ಞೂ ಮೋನೆದ ಅವಸ್ಥೆ ತುಲೆ ಪ್ರಸಾದ ಮುರ್ಕು ಬೋತು ನೀನಿದೆ
ನಾನದು ಅಂದು ಒಂದು ಪ್ರಸಾದನ ಕಪ್ಪಾತನೆ.
ಇಡೀ ಪ್ರಸಾದತೆ
ಹ್ಮ್
ಅವು
ತಿಳಿಬೇರೆನ ನೀನು ಇದು ಉಂಡ ಒಂದು ಫುಲ್ ಯಾ ನೀನಿ ಫುಲ್ ಭಕ್ತಿ ದೇವಸ್ಥಾನ ಪುರ ಪೋದು ಬರ್ತೀನಿ. ಸುಮಾರು ದೇವರನ್ನ ಪುರ ಪ್ರಸಾದ ಅಲಾದ್ ಎನ್ನ ಅಮ್ಮ ತುಂಡ ಬಾರಿ ಖುಷಿ ಅವು.
ಕಪ್ಪಾತಂದು
ಅಪ್ಪ ಎನ್ನ ಮಗಳ ಪ್ರಸಾದ ಮಾಡ್ತಾಳೆ ದೇವರು ಪಾಡುವೆ ಈತ ಪಾಡುಜಿ.
ಈ ಥರ ಪಾಡು ಜನ ಹಾಂ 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 ಇಂದು ಪಾಡ್ನ ಬೆಗರ್
ಇನ್ನು ದೇವಸ್ಥಾನ ಪೂರ ಪೋಯಿನ ಬಾರಿ ಖುಷಿ ಅವರಿಗೆ.
ಹಾ
ಬೆಗರ್ಗ ತಂಟುಡು ಕೋಡೆ ಕೋಡೆ ಕಂಡಾಟೆ ಬರ್ಸಗೇತ ಇನಿ ಬೆಗರ್
ಆಳ ಪೋಯಿ ಪಿದಾಡು ಜಳಕ.
ಮಧ್ಯಾಹ್ನ ಸುರಾತಂದು ನಂದು
ಪ್ರಸಾದ ಪಾಡ್ನ ಅಂಟುತ್ತಂಡವ. ಈ ರಾವ್ಕೇರ್ ಬಗ ಫುಲ್ಲು ನಾವು
ಒಂದು ಯಾನೇ ಪೊಲ್ಲು ದಿನ ಬ್ಲೌಸ್.
ಹಾಂ
ಹ್ಞೂ ಚೂರು ಯಾ ಲೂಸ್ ಮಂತೀನಿ ಹಿಂಗೆ ಟೈಟ್ ಮಾಡ್ರೇನೆ ಅಪ್ಪುಜಿ. ಯಾನೇ ಪೊಲ್ಲು ದಿನ ಬ್ಲೌಸ್
ಎಡ್ಡೆ ಮಲಯಾಳದಾಗ್ಲಿ ಇಂಚನೆ ದೇವಸ್ಥಾನ ಪೋನಾಗ ಬೊಲ್ದು ಸೀರೆ ಸುತ್ತನೆ ತರೆ ಬಿಚ್ಚದು ಪಾಡ್ನೆ ಎಂಬ ಮಲಯಾಳತಲ ಆಯಲ ಇಪ್ಪಾಡು ಎನ್ನ ಮರ್ಮಲ್ ಮಲಯಾಳ್ತ ಎಂಕ
ಅಂದ. ಒಂಜಿ ಒಂಜಿ ಐಸ್ ಕ್ಯಾಂಡಿ ಫಿನಿಶ್ ಆಂಡ್ ಒಂದು ರಡ್ನೇದ ice candy ice candy lover ಆರು.
ಅವು ಉಂಟು ಸೊಪ್ಪು.
ಅಂಗಡಿ.
ಎಂಥದ್ದು?
ಇಲ್ಲಿ ನೋಡಿ, ನಮ್ಮ ಚಾಕ್ಲೇಟ್ ಇದ್ದ ಅಂಗಡಿ.
ಇದು ನೋಡಿ, ಯಾರೆಲ್ಲ ಇದು ತಿಂದಿದ್ದೀರಾ ಅಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ಇದಕ್ಕೆ ಪಪ್ಪಿ ಜಾಮ್.
ಇಗೊಳ್ಳಿ. ನಂಗೆ ಇಷ್ಟ ಪಪ್ಪಿ ಜಾಮ್.
ಪಪ್ಪಿ ಜಾಮ್ ಇಷ್ಟ.
ಅದಕ್ಕೆ ಎಲ್ರಿಗೊಂದೊಂದು.
ಒಂದೊಂದು ತೆಗಿ, ಒಂದೊಂದು ತೆಗಿ, ಮತ್ತು ಉಳಿದದ್ದು ನನಗೆ ಬೇಕು. ಸಂಜೆ ಆಗುವಾಗ ನನಗೆ ಸ್ವಲ್ಪ ಪೇಟೆಗೆ ಬರಲಿಕ್ಕಿತ್ತು, ಹಾಗಾಗಿ ಹಸ್ಬೆಂಡ್ ಶಾಪಿಗೆ ಹೋದೆ ನಾನು. ಅವ್ರು ಹೇಳಿದರು ಹಸಿವಾಗ್ತಾ ಉಂಟು, ಏನಾದರೂ ತಿನ್ಕೊ ತಿನ್ನುವ ಬಾ ಅಂತೇಳಿ ಇಲ್ಲಿ ಕರ್ಕೊಂಡು ಹೋದರು ಬಿಗ್ ಬೈಟಿಗೆ. ಇದು ನಮ್ಮ ಹತ್ರನೇ ಇದೆ ಶಾಪ್, ಹಸ್ಬೆಂಡ್ ಶಾಪ್ನ ಹತ್ರ. ಹಾಗಾಗಿ ಅಲ್ಲಿಂದ ಬಂದಿದ್ದೇವೆ ನೋಡಿ ಇಲ್ಲಿ ನಾವು. ಯಾವಾಗಲೂ ಮಕ್ಕಳನ್ನು ಕರ್ಕೊಂಬರುವುದಲ್ಲ, ನಾವು ಇಬ್ಬರೇ ಬಂದದ್ದು, ಬರುವುದು ರೇರ್. ನಾನು ಮತ್ತು ಹಸ್ಬೆಂಡ್ ಇಬ್ಬರೇ, ಮಕ್ಕಳನ್ನು ಕರ್ಕೊಂಡೇ ಬರುವುದು ಯಾವಾಗಲೂ.
ಎಡ್ಡೆನಾ ನಿಕ್ಕ ಪೂರೆಲ್ಲ ಎಡ್ಡೆ ನಿಕ್ಕು ನಿಕ್ಕವು ಎಡ್ಡೆ ಇಜ್ಜಂದೆ ಯಾನ್ ಮಾತ್ರ ಎಡ್ಡೆ ಇಜ್ಜಂದೆ ಜೋಕ್ಲೆನ್ ಬುಡ್ದು ತಿನ್ನೊಂದುಲ್ಲ ರಕ್ಕಸಿ. ಇಂದ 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 ಇಂದೇ
ಹೇಗೆ
ತಿರ್ತು ಬುರ್ತಿತ್ತು.
ಸತ್ಯಡು ಬಾಯಿ ಅಂಗಡಿ ದವಾಖಾನೆಯಲ್ಲ.
ಐನ್ ಪಾಪಡು ಆಪೇಟ ಎಲ್ಲೆ ತಮ್ಮ ತಿರ್ತು ತಿರ್ತು ಆಪೇಟ.
ನೋಡಿ ಅಮ್ಮನ ಗಾರ್ಡನ್
ಒಂದು ಪೂರ ಕರಂಚಿದೆ ಒಂದು.
ಡ್ಯಾಡ್ ಮಕ್ಕಳು.
ಇದರಲ್ಲಿ ಒಂದು ದಾಳಿಂಬೆದ್ದು ಗಿಡ ಹುಟ್ಟಿದೆ. ಇದು ದಾಳಿಂಬೆ ಅಂತೇಳಿ ಅತ್ತೆ ಹೇಳ್ತಾ ಇದ್ದಾರೆ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ.
ನೋಡಿ, ಇದು ಕೂಡ ಹಾಗೆ ಸಾಯುವ ಪರಿಸ್ಥಿತಿಯಲ್ಲಿ ಉಂಟು ಗಿಡ.
ಏತ್ ಸೋಕಿತ್ತು ಎಂಚ.
ಹ್ಮ್ ಅದಕ್ಕೆ ನೀರು ಹಾಕಿರ್ಲಿಲ್ಲ ನಾನು ಊರಿಗೆ ಹೋಗಿರುವಾಗ, ಹಾಗಾಗಿ ಅದು ಹಾಗೆ ಆಯ್ತು. ದಾಸವಾಳ ಗಿಡ ನೋಡಿ, ಒಂದು ಮೊಗ್ಗುಂಟು ಇದರಲ್ಲಿ. ಸ್ವಲ್ಪ ಹುಳಗಳಿದಾಗ್ತಾ ಉಂಟು ಇದಕ್ಕೆ. ಇದನ್ನು ಸ್ವಲ್ಪ ಸ್ಪ್ರೇ ಮಾಡಬೇಕು ಅದಕ್ಕೆ.
ನಾನು ಮುಗಿಯರ ಪೋಲೆ ಮಗ ಲೇಟ್ ಆಪ.
ಇಲ್ಲಿ ಒಂದು ಟೊಮೆಟೊದ್ದು ಕೂಡ ಹುಟ್ಟಿದೆ ಗಿಡ.
ಅವು
ಇದು ನಾವು ನೆಟ್ಟದ್ದು ಬೇರೆ ಗಿಡ, ಆದರೆ ಇದರಲ್ಲಿ ಹೂ ಮಾತ್ರ ವೈಟ್ ಕಲರ್ ಅಲ್ಲಿ ಬರ್ತಾ ಉಂಟು. ನಾನು ಹೂ ನೆಕ್ಸ್ಟ್ ತೋರಿಸ್ತೇನೆ. ನೆಟ್ಟೊಂಜಿ ಪುರಿ ತುಲೆ ಮಾಮಿ, ಇಂದೆ ಇಂದೆ ತುಲೆ ಇತ್ತು ಮಲ್ಲ ಪುರಿ ಇಂದಂದೆ ಐನೂರು ದೆಪ್ಪುಲೆ ಮಾಮಿ ಇಂಕ ಪೊಡಿಗೆ
ಹ್ಮ್ ಹ್ಮ್
ಹೇಗೆ ಕೈಟ್ ಮುಟ್ಟಚ್ಚಿ
ಹ್ಮ್ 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 ಹ್ಮ್
ಹುಳ ತಿಂತ ಉಂಟು ಕರ್ಮ.
ಹ್ಮ್.
ಇದು ನೋಡಿ, ನನ್ನ ಹತ್ರ ಇದು ಎರಡು ಗಿಡ ಉಂಟು.
ಇದು ಯೆಲ್ಲೋ ಕಲರ್ ಗುಲಾಬಿ.
ಇದು ನಾನು ಇದೊಂದು ಪರ್ಪಲ್, ಹಾಗೆ ಇದರಲ್ಲಿ ನೋಡಿ ವೈಟ್ ಕಲರ್ ಇದೆ ಹೂ. ಇದು ನೆಡುವಾಗ ಗೊತ್ತಿರ್ಲಿಲ್ಲ ನಂಗೆ ಯಾವ ಕಲರ್ ಅಂತೇಳಿ, ಈಗ ಹೂವಾದ್ಮೇಲೆ ಗೊತ್ತಾಯ್ತು. ಇದು ನಾನು ತಂಗಿ ಮನೆಯಿಂದ ಮೆಲ್ಲ ಕದ್ದು ತಕೊಂಡು ಬಂದ ಗಿಡ.
ಉಮ್ಮ ಉಮ್ಮ.
ಕೆಲವು ಉಂಟು ಸೇವಂತಿಗೆ ಇತ್ತು, ಒಂದರಲ್ಲಿ ಸಹ ಮಾತ್ರ ಹೂವೇ ಆಗ್ಲಿಲ್ಲ ಈ ಸಲ. ಅವಳದ್ರಲ್ಲಿ ಹೂವು ಆಗ್ತಾ ಉಂಟು ಅವಳ ಮನೆಯಲ್ಲಿ, ಆದ್ರೆ ಹೂವು ಆಗ್ತಾ ಇಲ್ಲ ನನ್ನದ್ರಲ್ಲಿ, ಯಾಕೆ ಗೊತ್ತಿಲ್ಲ, ಕದ್ದು ತಂದದಕ್ಕೆ ಏನೋ ಗೊತ್ತಿಲ್ಲ.
ಇದು ಮಾತ್ರ ಉಂಟಲ್ಲ, ನಾನು ನೆಟ್ಟದ್ದು ಒಂಥರ ಎಲ್ಲೋ ಎಲ್ಲೋದ್ರಲ್ಲಿ ಅದೊಂದು ಉಂಟು, ಒಳ್ಳೆ ಒಂದು ಗುಲಾಬಿ, ಅದು ನೆಟ್ಟದ್ದು ನಾನು. ಆದರೆ ಆಗ್ತಾ ಇರುವುದು ಮಾತ್ರ ಕ್ರೀಮ್ ಕಲರಲ್ಲಿ, ಎಂತ ಗೊತ್ತಿಲ್ಲ. ಇದನ್ನು ನೋಡಿ, ಇದರಲ್ಲಿ ಮೊಗ್ಗು ಆಗ್ತಾ ಉಂಟು. ಇಲ್ಲಿ ನೋಡಿ, ಇಲ್ಲಿ ಒಂದು ಉಂಟು, ಇಲ್ಲಿ ಒಂದು ಉಂಟು. ಇದರಲ್ಲಿ ಒಂದು ಹೂವು ಆಗ್ತದೆ ಆಯ್ತಾ, ಭಾರಿ ಸೂಪರ್ ಅಂದ್ರೆ ಭಾರಿ ಸೂಪರ್ ಇರ್ತದೆ ಗಿಡ ಹೂವು. ಅದು ಒಂಥರ ಲೈಟ್ ಪಿಂಕ್ ಆಗಿ ಸೂಪರ್ ಇರ್ತದೆ. ಅದ್ರಲ್ಲಿ ನೆಕ್ಸ್ಟ್ ಆದ್ರೆ ನಾನು ನಿಮಗೆ ತೋರಿಸ್ತೇನೆ. ಇದುಂಟಲ್ಲ, ಈ ಡೆಕೋರೇಷನ್ ಎಲ್ಲ ಮಾಡ್ತಾರೆ ನೋಡಿ ಫಂಕ್ಷನ್ಗಳಿಗೆ. ಅಲ್ಲಿಂದ ನಾನು ಒಂದು ಮದುವೆಯಿಂದ ತಕೊಂಡು ಬಂದ ಗಿಡ ಇದು, ಬದುಕಿತು ಮಾತ್ರ.
ಬದುಕಿಲ್ಲ.
ಇದು ನೋಡಿ ಬಿಸ್ಕೆಟ್ ಫ್ಲವರ್,
ಬಿಸ್ಕೆಟ್ ಅಲ್ಲ ಅಲ್ವಾ?
ಇದು ಇನ್ನೊಂದು ಕಲರ್ ಬಿಸ್ಕೆಟ್ ಫ್ಲವರ್. ಕೆಲವು ಕಲರ್ ಇದು ಉಂಟು, ಅದರಲ್ಲಿ ಹೂವು ಆಗ್ಲಿಲ್ಲ. ಹಾಗಾಗಿ ಬೆಳಿಗ್ಗೆ ಎದ್ದು ಎಳೆ ಬಿಸಿಲು ನೋಡಿ, ಆಚೆ ಮೈಂದು ಕೂಡ ಉಂಟು. ಮೈಂದ್ ಅಂದ್ರೆ ಮಂಜು ಕೂಡ ಉಂಟು. ನನಗೆ ತುಳು ಸ್ವಲ್ಪ ಮಿಕ್ಸ್ ಆಗ್ತದೆ ಮಾತಾಡುವಾಗ.
ಆರು
ಹಾಗೆ ಸಣ್ಣಕ್ಕೆ ಬಿಸಿಲು ಕೂಡ ಬರ್ತಾ ಉಂಟು.
ಏಳು
ನನ್ನ ಮಗಳು ನೋಡಿ, ಏಯ್ ಪೋರಜ್ಜ ಸ್ಕೂಲ್ಗ ಪೋಲೆಗೆ ಪೋಲೆ ಪೋಲೆ ಪ್ಲೀಸ್.
ಇವತ್ತು
ಕೈಯೆಲ್ಲ ಬಿಚ್ಚಿಸಿ ಆಗಿದೆ ಮಗಳದ್ದು. ಈ ಕೈ ನೋಡಿ
ಪಿಚಿನ್ ಪರಕ್ಕಿಲ್ಲ.
ಪೂರ ಸರಿಯಾ ಮುಂದಕ್ಕೆ
ಅಲ್ಪ ಐಟೆಲ್ ಇದಿಲ್ಲ ಅಲ್ಪ ಅಲ್ಪ.
ನೋಡಿ. ಅದಂದ್ರೆ ಪ್ಲಾಸ್ಟರ್ ಹಾಕಿರುವಾಗ ಸ್ವಲ್ಪ ಇಲ್ಲಿ ರ್ಯಾಷಸ್ ಥರ ಆಗಿದೆ. ರ್ಯಾಷಸ್ ಅಂದರೆ ಸ್ವಲ್ಪ ಸಿಪ್ಪೆ ಹೋದಾಗೆ. ಪೋಲೆಮ್ಮ ಬುಷ ಮೇಲೆ ಪೋಲೆ ಪೋಲೆ ಶಾಮಿ ಅನ್ಪ್ಲೆ ಬುಷ ಮೀದು ಪೋಲೆ ಬೇಗ. ಹ್ಯಾಂಗಿಂಗ್ ಪಾಟ್ಗಳನ್ನು ಸ್ವಲ್ಪ ಹಾಕಿದ್ದೇನೆ ನಾನಿಲ್ಲಿ, ಉಳಿದದ್ದೆಲ್ಲ ಇಲ್ಲೇ ಉಂಟು.
ಅಮ್ಮ ಅಮ್ಮನಿಗೆ ಎಕ್ಲಿಲ್ಲ ಅಂತೆ. ಈಗಲಿ ಇಕಲಿ
ಎಕ್ಕಲಿಲ್ಲ,
ಈಗಲಿ
ಅದೆಂತ ಎಕ್ಕಲಿಲ್ವಾ? ಹೋಗು ಹೋಗು. ಇದನ್ನು ನೋಡಿ, ಲಿಂಬೆ ಹಣ್ಣಿದ್ದು ಗಿಡ
ಕರಿಬೆ ಕುರಿಬೆ ಅಲ್ಲ ಕರಿಬೆ
ಇದು. ಅಂದರೆ ಎಂತ ಹೇಳುದು, ಬೀಜದಿಂದ ಇದಾದ್ದು ಇದು. ನಾವು ತಂದು ನೆಟ್ಟದಲ್ಲ, ನಾವು ಬಿಸಾಕಿರ್ತೇವಲ್ಲ ಅದರಲ್ಲಿ ಆದ ಗಿಡ.
ಲಿಂಬೆ
ನೋಡಿ ಇಲ್ಲಿ ತುಂಬಾನೇ ಇದಾಗಿದೆ ಅಂತ,
ಮೊಗ್ಗು.
ಮೊಗ್ಗಲ್ವಾ ಕಾಯಿ, ತುಂಬಾನೇ ಲಿಂಬೆಕಾಯಿ ಆಗಿದೆ ಇದರಲ್ಲಿ.
ಮೇಲೆಲ್ಲ ಉಂಟು, ಅದು ನಮಗೆ ಕಾಣುದಿಲ್ಲ.
ಎಂತ?
ಮೇಲೆ ಎಲ್ಲ ಉಂಟು, ಅದೇ ನಮಗೆ ಕಾಣುದಿಲ್ಲ.
ಅಧಿಕ ಪ್ರಸಂಗ ಮಾತಾಡೋದ್ರಲ್ಲಿ ನನ್ನ ಮಗಳು ಫಸ್ಟ್ ಅಲ್ಲ ಹನಿ?
ನೋಡಿದಲ್ವಾ? ಅಲ್ಲ.
Hi friends, good morning ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಗಂಟೆ ಎಂಟಾಯಿತು, ಅಲ್ಲಿ ಸೈರನ್ ಆಗ್ತಾ ಉಂಟು.
ಬ್ರಷ್ ಬ್ರಷ್ ಉಂಟು.
ನಾನೀಗ ನಿನ್ನೆ ಮಶ್ರೂಮ್ ಹಾಗೆ ಹೆಸರು ಹಾಕಿ ಸಾರು ಮಾಡಿದ್ವಿ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಇದನ್ನೀಗ ಬಿಸಿ ಆಗಲಿಕ್ಕೆ ಇಡುವ.
ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವವಾङ्ಮಯಂ ತಾರಾಗಣಂ ಚಂದ್ರತಾರಾದಿ ತಾಂ ವಂದೇ ಸಾತ್ವಿಕ.
ಇಲ್ಲಿ ನಾನು ಉದ್ದಿನ ದೋಸೆಗೆ ಕಡ್ದಿಟ್ಟಿದ್ದೇನೆ ನೋಡಿ, ಚೆನ್ನಾಗಿ ಹುದುಗಿ ಬಂದಿದೆ, ನೋಡ್ಬೋದು ನೀವು ಈಗ. ಇದನ್ನೀಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಬೇಕಾ ಬೇಕಾ ಇದು? ಬೇಡ.
ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತೇನೆ. ನಾನಂದರೆ ಕಡ್ದಿಡುವಾಗ ಉಪ್ಪು ಎಲ್ಲ ಎಂತ ಹಾಕುವುದಿಲ್ಲ, ಬರೀ ಹಿಟ್ಟು ಅನ್ನ ಎಲ್ಲ ಹಾಕಿ, ಅಕ್ಕಿ ಅನ್ನ ಉದ್ದಿನಬೇಳೆ ಎಲ್ಲ ಹಾಕಿ ಕಡ್ದಿಡ್ತೇನೆ ಅಷ್ಟೇ. ಮತ್ತು ಅದಕ್ಕೆ ಉಪ್ಪು ಎಂತ ಹಾಕುವುದಿಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ನಾನು ಹಾಕೋದು. ಇದು ನಾನು ಇವತ್ತೊಂದು ದಿವಸಕ್ಕಲ್ಲ, ನಾನು ಎರಡು ದಿವಸಕ್ಕೆ ಮಾ ಇದು ಮಾಡೋದು. ಇದರಲ್ಲಿ ಅರ್ಧ ವಾಶಿ ನಾನು ತೆಗೆದಿಡ್ತೇನೆ ಇನ್ನೊಂದು ಪಾತ್ರೆಗೆ ನೋಡಿ, ಈ ಪಾತ್ರೆಗೆ ಹಾಕಿ ಒಂದು ಇದರಲ್ಲಿ ತೆಗೆದಿಡ್ತೇನೆ. ಮೊದಲಿಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಅರ್ಧದಷ್ಟನ್ನು ಇದಕ್ಕೆ ನಾನು ಹಾಕ್ಕೊಳ್ತೇನೆ. ನಮಗೆ ಸಾಕಾಗ್ತದೆ ಒಂದು ದಿನಕ್ಕೆ. ಅದು ಈ ಹಿಟ್ಟು ನಾಳೆಗೆ ಆಗ್ತದೆ, ನಾಳೆಗೆ ಅಥವಾ ಇವತ್ತು ಸಂಜೆಗೆ ಎಲ್ಲ ತಗೊಳ್ತೇನೆ ನಾನು.
ಇದನ್ನೀಗ ತೆಗೆದು ಫ್ರಿಜ್ಜಲ್ಲಿಡ್ತೇನೆ. ಇದರಲ್ಲಿ ನಾನು ಇವತ್ತಿಗೆ ಎಷ್ಟು ಬೇಕು ಅಷ್ಟೇ ಹಿಟ್ಟು ತಗೊಂಡಿದ್ದೇನೆ. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನಾವು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತೇವೆ ದೋಸೆಗೆ. ದೋಸೆ ಹಿಟ್ಟಿಗೆ ಆಗಲಿ ಅಥವಾ ಇಡ್ಲಿಗೆ ಆಗಲಿ ನಾವು ಸಕ್ಕರೆ ಯೂಸ್ ಮಾಡ್ತೇವೆ. ಎರಡರಿಂದ ಎರಡೂವರೆ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನಮ್ಮ ಸಾರು ಕುದೀತಾ ಉಂಟು. ಸಾಕು. ಕಾವಲೆಲ್ಲ ಕಾದಿದೆ, ಕಾಯ್ತಾ ಉಂಟು. ದೋಸೆ ಹಾಕ್ತೇನೆ ನಾನು. ಸ್ವಲ್ಪ ಎಣ್ಣೆ ಹಚ್ಚುವ. ಎಂಕ್ಲೆಲ್ಲ ಲಿಂಚಕಾಯಿಂದ ಪೂರ ಆಪುಜಿ.
ಏನು ಚೂರು ಮೂಳು ಅಡ್ಡ ಬರೋಂದುಲ್ಲೆ.
ಅಮ್ಮ.
ನಿಂಗೆ ಕಾಪಿಯೇ?
ಹ್ಞೂ.
ಬೇರೆ.
ಅಪ್ಪೆಗೆ.
ಬರ್ತೀರಾ?
ಬರ್ತಾರಾ?
ಅವಳು ಅತ್ತುಳ್ಳೆ, ಅವಳುಳ್ಳೆ ಅನ್ಕೊಂಡು ಕೊರಡು. ಇದು ನನ್ನ ಅತ್ತೆಗೆ ಕಾಫಿ. ಹಾಂ.
ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ಗೌರಿ ನಾರಾಯಣಿ ನಮೋಸ್ತುತೆ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಮಸೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಂ ಗಮಯ. ಓಂ ಶಾಂತಿ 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 ಶಾಂತಿ. ಜೈ ಶ್ರೀರಾಮ್. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಗೋವಿಂದಾಯ ನಮೋ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸರಸ್ವತಿ.
ಅನೀರೆ ಮಶ್ರೂಮ್ ಬೋಡೆ, ಮಶ್ರೂಮ್ ಬೋಡ ನೆಕ್
ನೋ.
ಬೋಡಾ
ಅಮ್ಮ ಆಂಡಲಂಕಿ ಯಾವೊಂದು ಮಾತು ಸಾರು.
ಯಾವಂದೆ
ಅಮ್ಮ ತಾಯಿ ಸರಿ ಅಮ್ಮ ಶಾನನ್ನ ತುಪ್ಪನ್ ವೇಸ್ಟ್ ಮಾಡ್ತೊಂದುಲ್ಲೇರು.
ಸ್ವಲ್ಪ ತಿರ್ತು ಬೂರುಂಡು ತಿರ್ತು.
ವೇಸ್ಟ್ ಆಗ್ತವೆ ಅಮ್ಮ. ಮೆನ್ನಿಂದ ಇಂಚ ನೀರು ಮಂದಿ ನೀರೇ ಈಸಿ.
ಎಂಕ್ ಈಸಿ ಆವಡಂಡ ಈ ಉಂಡತ ಒಂಚೂರು ನೀರು ಬಾಟ್ಲಿಗೆ ನೀರು ಪೂರ ದಿಂಜ ಐನ್ ಮನ್ಪು
ಅಮ್ಮ ಎಂಕ್ ಯಾವು
ಐನಾ
ಅಮ್ಮ ಅಮ್ಮ ಎಂಕ ರಡ್ಡಿ ದೋಸೆ ಅಮ್ಮ.
ಬಾಕಿದ ಪೂರ ಯಾವತ್ತೆ ದಣ್ಣ ದಣ್ಣ
ಎಂಕಲ ರಾಜ ದೋಸೆ ಎಂಕ ಆತದಪ್ಪ ಬರ್ಚಿ ಮಾ.
ನಮ್ಮ ತೆಳು ಮಲ್ತನ ಗಟ್ಟಿ ಆಪುಂಡು ಮಧ್ಯಾಹ್ನ
ಹೌದಾ?
ಆತನ ದಪ್ಪ ಬರ್ಚಿ.
ಅಮ್ಮ ಎಂಕ ಅಪ್ಪ ಗಂಡ ಅವು ಕೊಡ್ಲೆ.
ನಾಡ್ದು
ಅವು ನೆಟ್ಟಿನ
ಹೀಗೆ ದೋಸೆ ಮಾಡುವಾಗ ನಾನು ಸ್ವಲ್ಪ ದಪ್ಪನೇ ಮಾಡುದು ದೋಸೆ, ಯಾಕಂದ್ರೆ ಮಧ್ಯಾಹ್ನ ಆಗುವಾಗ ಸ್ವಲ್ಪ ಗಟ್ಟಿ ಆಗ್ತದಲ್ಲ.
ಅದು ನೆಟ್ಟಿಲ್ಲ.
ಲಕ್ಲೆ
ದಾದ ದಪ್ಪ ಬರ್ಚ ನಿಕ್ಕ
ಎಂಕ ದಪ್ಪನೇ.
ದೊಡ್ಡ ಸಾರು.
ಬಲೆ ಒರೋ ಒಂಜೊಂಜಿ ಪನ್ಪುಂಡು ಹೊರ ದಪ್ಪ ಪನ್ಪುನು ಹೊರ.
ಯಾವ
ಇದು ಇದು
ಡೈರಿಗೆ ಹೋಗ್ಬೇಕು ಅಂತ ಹೇಳಿದ್ದೆ ಇವತ್ತು, ಆದರೆ ಹೋಗ್ಲಿಕ್ಕೆ ಆಗಲಿಲ್ಲ. ಅದು ಎಂಟು ಗಂಟೆಗೆ ಹೋಗ್ಬೇಕು, ಈಗ ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಹೋಗಲಿಲ್ಲ.
ಎಂಟುವರೆ ಆಯ್ತು. ಇದು ನಮ್ಮ ಮನೆಯ ಮಹಾರಾಣಿ ಯವೋ.
ಇನ್ನು
ನಾನು
ಇನ್ನು
ಓ
ಈಗ ಕಣ್ಣ ಚಾನೆ
ಇದು
ಓ ಇದನ್ನಾದರೂ ತಡ್ಕೊಳ್ಬೋದು, ಇದನ್ನು ತಡ್ಕೊಳ್ಳಿಕ್ಕೆ ಆಗುದಿಲ್ಲ ದೇವರೇ.
ಕೊಡ್ಬೇಕಷ್ಟೇ ಮಕ್ಕಳಿಗೆ.
ನೋಡ ಮುಸುಟು ನೋಡಮ್ಮ, ಏಮ್ಮ
ಇದು ನನ್ನ ಅತ್ತೆಗೆ ಕಾಫಿ.
ಮುಸುಟು ನೋಡ.
ಅಲ್ಲಿ
ನಿಮ್ಮತ್ತೆ ನಿಮಗೆ ಎಲ್ಲಿಂದ ಅತ್ತೆ ಉಂಟು ಮಾರೇರೆ?
ಇವತ್ತು ಆಚೆ ಮನೆಯ ಆಚೆ ಮನೆಯಲ್ಲಿ ಚಿಕ್ಕಮ್ಮ ಇಲ್ಲ, ಅವರು
ನನಗೆ ಆಚೆ ಮನೆಯಲ್ಲಿ
ಚಿಕ್ಕಮ್ಮ ನನಗೆ ಮಾರಿದ್ದಿ, ನಿನಗೆ ಅತ್ತೆ.
ಸಾರಿ ನಂಗೆ ಅತ್ತೆ ಆಂಟಿ,
ಆಚೆ ಮನೆಯಲ್ಲಿ
ಅವರ ತಂಗಿ ಇಲ್ಲ ಅಲ್ಲೇ.
ಸಣ್ಣ ಸೊಸೆ ಇಲ್ಲ, ಅದಕ್ಕೆ ಇಲ್ಲಿಂದ ಕಾಫಿ.
ದೊಡ್ಡ ಸೊಸೆಯ ಕೈಯಿಂದ ಇವತ್ತು ಕಾಫಿ. ಆಯ್ಗುರು ಕುರ್ಲಿ ಮಮ್ಮಿ ಮೋಸ್ಟದ
ಯಾನನ್ನ ಬ್ಯಾಗ್.
ಶೂ ಪಾಡೊಂಡರತ ಪೊಯ್ ಪೊಯ್ ಪೊಯ್
ಅಮ್ಮ ಯಾನನ್ನ ಪಾಡುಂಡು ಬ್ಯಾಗ್.
ಹ್ಞೂ ಅಣ್ಣೆ ಪತ್ತೊಂಬರ್ಪೆ.
ಆಹಾ.
ಬ್ಯಾಗ್ದಲ್ಲ ಬಾರೇಜಿ ಎಂತ ಬಂಗಪ್ಪ.
ಮಕ್ಕಳನ್ನು ಸ್ಕೂಲಿಗೆ ಬಿಟ್ಟು ಬಂದೆ. ಬೆಳಿಗ್ಗೆ ಎದ್ದರೆ ಉಂಟಲ್ಲ ಒಂದು ಹರಿಬರಿ ಹೇಳಿದರೆ ಪುರ್ಸೋತೆ ಇರುವುದಿಲ್ಲ ಯಾವ ಬೇರೆ ಕೆಲಸಕ್ಕೂ. ಆಗ ಇವರು ಬೇಗ ಹೋಗಿದ್ದರು ಶಾಪಿಗೆ, ಕಸ್ಟಮರ್ ಇದ್ದರು ಅಂತೇಳಿ ಬೇಗ ಹೋದರು. ಹಾಗಾಗಿ ತಿಂಡಿ ಎಲ್ಲ ತಿಂದಿರಲಿಲ್ಲ, ಹಾಗಾಗಿ ಮತ್ತೆ ಬಂದು ಮತ್ತೆ ಅವರು ತಿಂಡಿ ತಿನ್ನುವಾಗ ಲೇಟ್ ಆಗ್ತದೆ ಅಂತೇಳಿ ಹೇಳಿದರು. ನೀನು ಹೋಗಿ ಕರ್ಕೊಂಡೋಗಿ ಬಿಟ್ಟು ಬಾ ಅಂತ ಹೇಳಿದ್ರಾ. ನನಗೆ ಈ ಮನೆ ಕೆಲಸ ಕೂಡ ಅದರಲ್ಲಿ ಮಕ್ಕಳಿಗೆ ಟಿಫಿನ್ ಅದು ಇದು ಅಂತೇಳಿ ಈಗ ಟಿಫಿನ್ ತಗೊಂಡು ಹೋಗ್ತಾರೆ ಮಕ್ಕಳು. ಇಲ್ಲದ್ರೆ ಸ್ಕೂಲಲ್ಲಿ ಊಟ ಮಾಡ್ತಾಯಿದ್ರು, ಈಗ ಸ್ಕೂಲಲ್ಲಿ ಊಟ ಮಾಡ್ತಾಯಿಲ್ಲ, ಅವರಿಗೆ ಅದು ಬೊಡ್ದೋಯ್ತಂತೆ ಊಟ. ಹಾಗಾಗಿ ಮನೆಯಿಂದ ತಗೊಂಡು ಹೋಗ್ತೇನೆ ಅಂತೇಳಿ ಮನೆಯಿಂದ ಅಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಮಕ್ಕಳನ್ನು ಹೋಗಿ ಬಿಟ್ಟು ಬಂದೆ. ಕೆಲಸ ಎಲ್ಲ ಕೆಲವೆಲ್ಲ ಆಯಿತು, ಗುಡಿಸಿ ಆಗಿದೆ, ಬೆಳಿಗ್ಗೆ ಎದ್ದಾಗೆ ಗುಡಿಸಿದೆ. ಆಮೇಲೆ ಬಟ್ಟೆ ಎಲ್ಲ ಮಿಷಿನಿಗೆ ಹಾಕಿದ್ದೇನೆ, ಅದನ್ನೆಲ್ಲ ಈಗ ತಗೊಂಡೋಗಿ ಹಾಕಬೇಕು ಮೇಲೆ ಒಣಗಲಿಕ್ಕೆ. ಹಾಗೆ ತಿಂಡಿ ತಿಂದಾಗಲಿಲ್ಲ, ತಿಂಡಿ ತಿನ್ನಬೇಕು. ಅತ್ತೆ ಮಾಡ್ತಾ ಇದ್ದಾರೆ ದೋಸೆ. ಹಾಗಾಗಿ ನೋಡುವ ಇವತ್ತಿನ ದಿವಸ ಹೇಗೆ ಹೋಗ್ತದೆ ಅಂತೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ಮಕ್ಕಳಿಗೆ ಸ್ನ್ಯಾಕ್ಸಿಗೆ ನಾನಿವತ್ತು ಪೇರಳೆ ಹಣ್ಣಿತ್ತು ತಗೊಂಡು ಬಂದಿದ್ರು ಇವರು, ಅದನ್ನು ಹಾಕಿ ಕೊಟ್ಟಿದ್ದೇನೆ ನಾನು. ಅಂದರೆ ಮಂಡೇ ಟು ಸ್ಯಾಟರ್ಡೆ ಅವರಿಗೆ ಫ್ರೂಟ್ಸೇ ಕೊಡೋದು, ತರುವುದು ಕೂಡ ಹಾಗೆ ಮನೆಗೆ ಫ್ರೂಟ್ಸೇ ತರುವುದು, ತಿಂಡಿ ಎಲ್ಲ ತಂದಿಡುವುದಿಲ್ಲ ನಾವು. ಮತ್ತು ಸ್ಯಾಟರ್ಡೆ ಮತ್ತು ಸಂಡೇಗೆ ಎರಡು ದಿವಸಕ್ಕೆ ತಕ್ಕ ತಿಂಡಿ ತಗೊಂಡು ಬರೋದು ಯಾವಾಗಲೂ. ಆದರೆ ಈ ಸಲ ಅದು ಉಳಿದಿದೆ ತಿಂಡಿ. ಮತ್ತು ಇವರು ನನ್ನ ಅತ್ತೆ ಬಂದಿದ್ದರು, ಅತ್ತೆ ನನಗೆ ಅತ್ತೆ ಅಲ್ಲ, ನನಗೆ ಚಿಕ್ಕಮ್ಮ, ನನ್ನ ಹಸ್ಬೆಂಡ್ನ ಅತ್ತೆ ಬಂದಿದ್ದರು, ಮಾವನ ತಂಗಿ. ಅವರು ನಿನ್ನೆ ಬಂದವರು ತುಂಬ ತಿಂಡಿ ತಗೊಂಡೆಲ್ಲ ಬಂದಿದ್ದಾರಾ, ಅದು ಸಹ ಉಂಟು. ಹಾಗಾಗಿ ಇದು ಸಹ ಉಳಿದಿದೆ, ಅದು ಸಹ ಉಂಟು ತಿಂಡಿ. ಹಾಗಾಗಿ ಅದನ್ನಿನ್ನು ಮುಗಿಸ್ತಾರೆ ಅವರು, ಇನ್ನು ತಿಂತಾರೆ ಅದನ್ನು ಡೈಲಿ. ಇದ್ದರೆ ಮತ್ತೆ ಕೇಳಬೇಕಾ ಮಕ್ಕಳು, ತಿಂಡಿ ಇದ್ದರೆ ತಿಂತಾರೇನೆ, ತೆಗೆದಿಡ್ಲಿಕ್ಕೂ ಆಗುದಿಲ್ಲ. ಇಲ್ಲದ್ರೆ ನಾನು ಸ್ವಲ್ಪನೇ ತರುವುದು, ಶನಿವಾರ ಮತ್ತು ಆದಿತ್ಯವಾರಕ್ಕೆ ಎಷ್ಟು ತಿಂಡಿ ಬೇಕು ನೋಡಿ ಅಷ್ಟೇ ತಿಂಡಿ ಇಟ್ಕೊಂಡು ಬರುವುದು, ಅದನ್ನು ಉಳಿಸೋದಿಲ್ಲ ಅವರು, ಅಲ್ಲಿಗೆ ಫಿನಿಶ್ ಮಾಡಿ ಬಿಡ್ತಾರೆ ಯಾವಾಗಲೂ. ಆದರೆ ಈ ಸಲ ಅತ್ತೆ ಕೂಡ ತಗೊಂಡು ಬಂದ್ರಲ್ಲ ತಿಂಡಿ, ಹಾಗಾಗಿ ತಿಂಡಿ ಇದೆ. ಮತ್ತು ಫ್ರೂಟ್ಸ್ ಉಂಟು, ಫ್ರೂಟ್ಸ್ ಕೊಟ್ಟು ಕಳಿಸಿದ್ದೇನೆ ಸ್ನ್ಯಾಕ್ಸಿಗೆ. ಮತ್ತು ಸಂಜೆಗೆ ನಾನೇನಾದರೂ ತಿಂಡಿ ಮಾಡ್ತೇನೆ ಮನೆಯಲ್ಲೇ, ಏನಾದರೂ ಮಾಡಿ ಇಡ್ತೇನೆ ಮಕ್ಕಳಿಗೆ ಸಂಜೆಗೆ. ಇವತ್ತು ಬಂದವರು ಈ ಪ್ಯಾಕೆಟ್ ತಿಂಡಿಗಳೇ ಉಂಟಲ್ಲ ಬೇಕರಿದೆ, ಅದನ್ನೇ ತಿನ್ಬೋದು ಅಂತ ಆಗ್ತದೆ ನನಗೆ. ತರದಿದ್ದರೆ ಆದರೂ ಮಕ್ಕಳನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗ್ತದೆ, ತಿಂಡಿ ಇದ್ದು ಕೊಡದಿರಲಿಕ್ಕೆ ಆಗುವುದಿಲ್ಲ ಅಲ್ಲ, ಅವರಿಗೆ ಗೊತ್ತಿರ್ತದೆ ಎಷ್ಟು ತಿಂಡಿ ಉಂಟು ಅಂತೇಳಿ ಎಲ್ಲ. ಹಾಗಾಗಿ ಇನ್ನು ನೋಡುವ ನನ್ನ ಇವತ್ತು ದಿವಸ ಹೇಗೆ ಹೋಗ್ತದೆ ಅಂತೇಳಿ. ನನಗೆ ಇವತ್ತು ಸಾರಿ ಕುಚ್ಚು ಎಲ್ಲ ಹಾಕಲಿಕ್ಕಿದೆ, ನಾನು ನಿಮಗೆ ಅಪ್ಲೋಡ್ ಮಾಡಿದ್ದೇನೆ ಇದಕ್ಕಿಂತ ಮುಂಚೆ ಸಹ ಯಾವ ರೀತಿಯಾಗಿ ಹಾಕುದು ಅಂತೇಳಿ. ಹಾಗೆ ಇವತ್ತು ಕೂಡ ಇದೆ ನನಗೆ ಕುಚ್ಚೊಂದು ಹಾಕಲಿಕ್ಕೆ ಉಂಟು, ಇವತ್ತು ಮಧ್ಯಾಹ್ನ ಕೊಡಬೇಕಂತೆ. ಅಂದರೆ ನಿನ್ನೆ ಸಂಜೆ ಕೊಟ್ಟದ್ದು, ನಿನ್ನೆ ರಾತ್ರಿ. ಅದು ನನಗೆ ಕೊಡುವ ಕಸ್ಟಮರ್ಸ್ ಹಾಗೇನೆ ಮುಂದಿನ ದಿನ ಕೊಡ್ತಾರೆ, ಮಾರನೇ ದಿನಕ್ಕೆ ಬೇಕು ಬೇಕಾಗಿರ್ತದೆ ಅವರಿಗೆ, ಸಂಜೆಗೆ ಅಥವಾ ಮಧ್ಯಾಹ್ನಕ್ಕೆ. ಹಾಗಾಗಿ ಇನ್ನೂ ಬಟ್ಟೆ ಎಲ್ಲ ಒಣಗಿಸಲಿಕ್ಕೆ ಹಾಕಿ ಇವತ್ತು ಸಾರು ತರಕಾರಿ ತಗೊಂಡು ಬಂದಿದ್ದೆ ನಿನ್ನೆ ಸ್ವಲ್ಪ, ಅದರಲ್ಲಿ ಏನಾದರೂ ಒಂದು ಸಾರು ಮಾಡ್ತೇನೆ. ಇಲ್ಲದ್ರೆ ಅತ್ತೆ ಮಾಡ್ತಾರೆ, ತರಕಾರಿ ಇದ್ದರೆ ಅತ್ತೆನೇ ಮಾಡ್ತಾರೆ, ನಾನ್ ವೆಜ್ ಆದರೆ ನಾನು ಮಾಡ್ತೇನೆ. ಹಾಗಾಗಿ ಇನ್ನು ತಿಂಡಿ ತಿನ್ನುವ ಹಸಿವಾಗ್ತಾ ಉಂಟು ನನಗೆ ಜೋರು. ಎಂತ ಮಾಡ್ತಿದ್ದಾರೆ ನೋಡುವ ಅತ್ತೆ.
ಏತು ಹೊಡ್ದು ಯಾರ
ಎಂಕ್ರಡ್ಯ
ದೇವರೇ ನೀ ಚಂದಿರನ ಮನೆ ಮಗಳೇ.
ಹ್ಞೂ ಎಂತ ಪದ್ಯ.
ಬ್ಯಾಂಕಲ್ ಬಂಗಾರಿ.
ಇವ್ರು ನೋಡಿ ಹೋಗಲಿಲ್ಲ, ಮಕ್ಕಳನ್ನು ಸ್ಕೂಲಿಗೆ ಬಿಡಲಿಕ್ಕೆ ಸಹ ಇವತ್ತು ನಾನೇ ಹೋದದ್ದು. ಸೋಮಾರಿ ಅಂದರೆ ಸೋಮಾರಿ ಸಿದ್ಧನಾಗೆ ಆಗಿದೆ ಇವರಿಗೆ. ಸ್ವಲ್ಪ ಮಕ್ಕಳನ್ನು ಬಿಟ್ಟು ಬನ್ನಿ ಹೇಳಿದರೆ ಅವರೇ ನನಗೆ ಹೇಳ್ತಾ ಇದ್ದಾರೆ, ಮಕ್ಕಳನ್ನು ಬಿಟ್ಟು ಬ ನೀನೇ ಬಾ ಅಂತೇಳಿ. ಫ್ರೂಟ್ಸ್ ಎಲ್ಲ ತಗೊಂಡು ಬಂದೆ, ಅದನ್ನು ನೋಡೋದು, ಟೆಸ್ಟ್ ಮಾಡೋದು ಯಾವುದು ಹಣ್ಣಾಗಿದೆ. ಅವರು ತಿನ್ನುವುದಿಲ್ಲ, ಮಕ್ಕಳಿಗೆ ಕೊಡಲಿಕ್ಕೆ.
ಅಲ್ಲ ಅಲ್ಲ, ಒಂದು ಒಂದು ಚೂರುಂದಾತ ಒಂದು ತಿನ್ನಿ ತಿನ್ನಿ.
ಅಬ್ಬ ತಿನ್ಪಾರ. ಇದು ನೋಡಿ, ಇದನ್ನೊಂದು ಓಪನ್ ಮಾಡ್ತಾ ಇದ್ದಾರೆ ಇವತ್ತು ಪ್ರಪ್ರಥಮ ಬಾರಿಗೆ.
ಟನ್ ಟನ್. ಹುಳ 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 ಹುಳ.
ಹೋಲಿಯ ಲಾಯ್ಕುಂಡು.
ಇಜ್ಜಿ. ಹ್ಮ್. ಹ್ಮ್.
ಗಟ್ಟಿ ಅದ.
ನಾವಿಲ್ಲದಿದ್ದರೆ ತಿನ್ನುವುದಿಲ್ಲ, ನಮಗೆ ಅಂದರೆ ಮಕ್ಕಳಿಗೆ ತುಂಬ ಇಷ್ಟ, ಹಾಗಾಗಿ ಮಕ್ಕಳಿಗೇನೇ ಕೊಡುವುದಾಯ್ತಾ, ನಮಗೆ ತಿನ್ನಲಿಕ್ಕೆ ಮನಸ್ಸೇ ಬರುವುದಿಲ್ಲ ಯಾವಾಗಲೂ. ಮಕ್ಕಳಿಗೆ ಆಯಿತು ಮಕ್ಕಳಿಗೆ ಆಯಿತು ಅಂತೇಳಿ ಅವರಿಗೇ ಇಡುದು, ಅವರಿಗೆ ಇಷ್ಟವಾದದ್ದೇನಾದರೂ ಇದ್ದರೆ.
ನಂಗೆ ಇಂದು ಬಂತದ. ಹ್ಞೂ.
ಅವ್ರದ್ದು ಆಯ್ತಲ್ಲ ತಿಂದು, ಅವ್ರದ್ದು ತಿಂದು ಮುಗೀತಲ್ಲ. ಈಗ ನೋಡಿ ನಮ್ಮ ನಾವು ತಿನ್ನೋದಕ್ಕೆ ಎಂತೆಲ್ಲ ಹಾಕುದು,
ಇಂದ ಕಜಿಪುಗಳ ಬರ್ತದ ಇಂದ ಮುಳ್ತುಲ.
ಇಜ್ಜಿ ಅಮ್ಮ.
ಅದಕ್ಕೆ ಸ್ವಲ್ಪ ಇದು ಎಂತ ಹೇಳ್ತೀರಲ್ಲ ಎಲ್ಲರೂ, ಅವರು ಪಾಪ, ನಿಮ್ಮ ಗಂಡ ಪಾಪ ಅಂತೇಳಿ. ನೋಡಿ ನನ್ನ ಗಂಡ ಎಷ್ಟು ಪಾಪ ಅಂತೇಳಿ. ಮಾಡುವುದ್ರಲ್ಲಿ ನಂಬರ್ ಒನ್, ಫಸ್ಟ್ ಪ್ರೈಸ್ ಕೊಡ್ಬೋದು.
ಅದು ಮಗನಿಗೂ ಬಂದಿದೆ.
ಅವರು ನನ್ನ ಮಗ ಸಹ ಹಾಗೆ ಮಾಡುದಾಯ್ತಾ, ಅವನಿಗೂ ಹಾಗೆ ಅವನಿಗೂ ಹಾಗೆ ಉಪದ್ರ ಮಾಡ್ತಾ ಇರಬೇಕು.
ಶೀತ ಆಗಿದೆ ಸ್ವಲ್ಪ. ಈರ್ ಪಾಡೊಲ್ಲೆ ದೋಸೆ ನನ್ನ ಮೈತೊಂದು ರೂಪಾಯಿ ಆಯಿತು ನೋಡಿ. ಅಧಿಕ ಪ್ರಸಂಗ ಬಂದಿಲ್ಲಿ. ಈರ್ ಪಾಪಗೆ ಊರೆಲ್ಲ ಬಂತು.
ಬುಕತ್ತ.
ಅವರು ಪಾಪ.
ನಾನು ಬರೀ ಪಾಪ ಇಲ್ಲ, ಅವಳಿಗೆ ಮಾತ್ರ ಮಾಮೂಲು.
ಅವರು ಪಾಪ, ಅಣ್ಣೆ ಪಾಪ ಅಂದು, ಅಕ್ಕ ಜೋರು ಒಂದು. ತಿಂಡಿ ಎಲ್ಲ ತಿಂದಾದ್ಮೇಲೆ ನಾನು ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ನನಗೆ ಕುಚ್ಚು ಎಲ್ಲ ಹಾಕಲಿಕ್ಕಿತ್ತು ನೋಡಿ. ಇದೊಬ್ಬರು ಕಸ್ಟಮರ್ ಇತ್ತು ಸಾರಿ, ಅದಕ್ಕೆ ಕುಚ್ಚು ಹಾಕಿದ್ದೇನೆ. ನಿಮಗೆಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you so much. Next ವಿಡಿಯೋದಲ್ಲಿ ಸಿಗುವ. ಬಾಯ್ ಬಾಯ್.